ಮದುಮಗಳು ಆಭರಣ ಕೇಳಿದ. ಇನ್ನೇನು ಹೆಚ್ಚಿನ ವಸ್ತು ಬೇಡವಳಲ್ಲ, ನನಗಿನ್ನೇನು ಭಾರಿ ವಸ್ತು ಬೇಡ ಪ್ರಿಯರೇ. ಇನ್ನೇನು ಹೆಚ್ಚಿನ ವಸ್ತು ಬೇಡವಳಲ್ಲ, ನನಗಿನ್ನೇನು ಭಾರಿ ವಸ್ತು ಬೇಡ ಪ್ರಿಯರೇ. ಹರಳಿನ ಓಲೆ ಒಂದಾದ್ರೆ ಸಾಕು, ಕಾಲುಂಗುರ ಪಿಲ್ಲೆ ಮಾಡಿಸಬೇಕು. ಹರಳಿನ ಓಲೆ ಒಂದಾದ್ರೆ ಸಾಕು, ಕಾಲುಂಗುರ ಪಿಲ್ಲೆ ಮಾಡಿಸಬೇಕು. ಇನ್ನೇನು ಹೆಚ್ಚಿನ ವಸ್ತು ಬೇಡವಳಲ್ಲ, ನನಗಿನ್ನೇನು ಭಾರಿ ವಸ್ತು ಬೇಡ ಪ್ರಿಯರೇ. ಕಿವಿಗೆ ಮೂರು ಚಂದದ ಬುಗುಡಿ ಬೇಕು, ತಲೆಗೆ ನಾಗರಗೊಂಡೆ ಇಟ್ಟರೆ ಚಂದ. ಕಿವಿಗೆ ಮೂರು ಚಂದದ ಬುಗುಡಿ ಬೇಕು, ತಲೆಗೆ ನಾಗರಗೊಂಡೆ ಇಟ್ಟರೆ ಚಂದ. ಇನ್ನೇನು ಹೆಚ್ಚಿನ ವಸ್ತು ಬೇಡವಳಲ್ಲ, ನನಗಿನ್ನೇನು ಭಾರಿ ವಸ್ತು ಬೇಡ ಪ್ರಿಯರೇ. ಕೊರಳಿಗೆ ಪವನ್ ಸರ ಮಾಡಿಸಬೇಕು, ಸೊಂಟಕ್ಕೆ ಚಿನ್ನದ ಪಟ್ಟಿ ಇಟ್ಟರೆ ಚಂದ. ಕೊರಳಿಗೆ ಪವನ್ ಸರ ಮಾಡಿಸಬೇಕು, ಸೊಂಟಕ್ಕೆ ಚಿನ್ನದ ಪಟ್ಟಿ ಇಟ್ಟರೆ ಚಂದ. ಇನ್ನೇನು ಹೆಚ್ಚಿನ ವಸ್ತು ಬೇಡವಳಲ್ಲ, ನನಗಿನ್ನೇನು ಭಾರಿ ವಸ್ತು ಬೇಡ ಪ್ರಿಯರೇ. ಬೆರಳಿಗೆ ವಜ್ರದುಂಗುರ ಮಾಡಿಸಬೇಕು, ತೋಳಿಗೆ ಚಿನ್ನದ ವಂಕಿ ಇದ್ದರೆ ಚಂದ. ಬೆರಳಿಗೆ ವಜ್ರದುಂಗುರ ಮಾಡಿಸಬೇಕು, ತೋಳಿಗೆ ಚಿನ್ನದ ವಂಕಿ ಇದ್ದರೆ ಚಂದ. ಇನ್ನೇನು ಹೆಚ್ಚಿನ ವಸ್ತು ಬೇಡವಳಲ್ಲ, ನನಗಿನ್ನೇನು ಭಾರಿ ವಸ್ತು ಬೇಡ ಪ್ರಿಯರೇ. ಉಡಲಿಕ್ಕೆ ಪೀತಾಂಬರ ತರಿಸಬೇಕು, ಧರ್ಮಾವರದ ಕುಪ್ಪುಸ ಇದ್ದರೆ ಚಂದ, ಉಡಲಿಕ್ಕೆ ಪೀತಾಂಬರ ತರಿಸಬೇಕು. ಧರ್ಮಾವರದ ಕುಪ್ಪಸ ಇದ್ದರೆ ಚಂದ, ಇನ್ನೇನು ಹೆಚ್ಚಿನ ವಸ್ತು ಬೇಡುವವಳಲ್ಲ. ನನಗಿನ್ನೇನು ಭಾರಿ ವಸ್ತು ಬೇಡ ಪ್ರಿಯರೇ. ಸಾಲೆಯ ಮಂಚ ಒಂದಾದ್ರೆ ಸಾಕು, ಅದರ ಮೇಲೆ ಲೇಸಿನ ವಸ್ತ್ರ ಬೇಕೇ ಬೇಕು. ಸಾಲೆಯ ಮಂಚ ಒಂದಾದ್ರೆ ಸಾಕು, ಅದರ ಮೇಲೆ ಲೇಸಿನ ವಸ್ತ್ರ ಬೇಕೇ ಬೇಕು. ಇನ್ನೇನು ಇನ್ನೇನು ಹೆಚ್ಚಿನ ವಸ್ತು ಬೇಡುವವಳಲ್ಲ. ನನಗಿನ್ನೇನು ಭಾರಿ ವಸ್ತು ಬೇಡ ಪ್ರಿಯರೇ. ಮದ್ರಾಸು ಪೇಟೆಗೆ ಹೋಗಬೇಕು, ಇಬ್ಬರು ಜೋಡಾಗಿ ತಿರುಗಬೇಕು. ಮದ್ರಾಸು ಪೇಟೆಗೆ ಹೋಗಬೇಕು, ಇಬ್ಬರು ಜೋಡಾಗಿ ತಿರುಗಬೇಕು. ಇನ್ನೇನು ಹೆಚ್ಚಿನ ವಸ್ತು ಬೇಡುವವಳಲ್ಲ. ನನಗಿನ್ನೇನು ಭಾರಿ ವಸ್ತು ಬೇಡ ಪ್ರಿಯರೇ. ಇನ್ನೇನು ಇನ್ನೇನು ಹೆಚ್ಚಿನ ವಸ್ತು ಬೇಡುವವಳಲ್ಲ.